ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ನಾನು ಅಕುಲ್ ಅಕುಲ್. ಈಗ ತಾನೇ gowri ಚಿತ್ರ ನೋಡ್ಕೊಂಡ್ ಬಂದಿದ್ದೀನಿ. ಬಹಳ ಖುಷಿ ಆಗಿದೆ. ಎಸ್ಪೆಷಲಿ ಇಂದ್ರಜಿತ್ ಅವ್ರ ಮಗ ಸಮರ್ಜಿತ್ ಫ್ಯಾಬ್ಯುಲಸ್
ಕೊಡು ಕೊಡು ಕೊಡು. ಇಲ್ಲ, ಇದಕ್ಕೆ ಹಾಕಿಲ್ಲ. ಈ ಇದಕ್ಕೆ ಹಾಕ್ತಾರೆ ಅಂದ್ಬಿಟ್ಟು ಹಾಕೊಂಡಿದ್ದೆ ನಾನು.
ಅಂತ ಅನ್ಸೋದೇ ಇಲ್ಲ, ಅಷ್ಟು ಅದ್ಭುತವಾಗಿ ಆಕ್ಟ್ ಮಾಡಿದ್ರು ಸಮರ್ಜಿತ್.
ಬೇಕು ಬೇಕು ನಿನಗೆ.
ಆಲ್ಸೋ ಸಾನ್ಯಾ.
ಕ್ಯಾಮ್ರಾ ಕ್ಯಾಮ್ರಾಗೆ ಬೇಕು ನಿನಗೆ. ಬೇಗ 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 ಬೇಗ.
ಏನಪ್ಪಾ ಅಂತಂದ್ರೆ, ಇದ್ರಲ್ಲಿ ನಾನು ಭಾಗಿಯಾಗಿದ್ದೀನಿ. ನಾನು ಒಂದು ಆ, ಸಣ್ಣ ಪಾತ್ರ ಮಾಡಿದ್ದೇನೆ ಇದರಲ್ಲಿ, ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡಿದೆ, which is a very very interesting. ಆ ಮೂವಿಯಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಅಂಡ್ ಈ ಅವಕಾಶ ಕೊಟ್ಟಿದ್ದ ನಮ್ಮ ಇಂದ್ರಜಿತ್ ಅವ್ರಿಗೆ thank you. ನನ್ನ ಮತ್ತು ಇಂದ್ರಜಿತ್ ಅವರ ಆ, ಒಂದು ಫ್ರೆಂಡ್ಶಿಪ್ ಇವತ್ತಿಂದಲ್ಲ, ಫ್ರಮ್ ತುಂಟಾಟದಿಂದ ನಡೆದು ಬರ್ತಾ ಇದೆ. ಸೊ ಈ ಮೂವಿ ಮಾಡಿ ಅಂತ ಹೇಳಿದ ತಕ್ಷಣ ಹಿಂದೆ ಮುಂದೆ ನೋಡದೆ ಬಂದು ಆಕ್ಟ್ ಮಾಡಿದೆ. ನನಗೂ ಬಹಳ ಖುಷಿ ಆಯ್ತು. ಬಹಳಷ್ಟು ವರ್ಷಗಳ ನಂತರ ನನ್ನನ್ನು ನಾನು ಒಂದು ದೊಡ್ಡ ಪರದೆ ಮೇಲೆ ನೋಡ್ಕೊಳ್ಳೋದು. ಸೊ ಡೆಫಿನೆಟ್ಲಿ ಈ ಮೂವಿಯಲ್ಲಿ ಒಂದು ಯೂತ್ಫುಲ್ ಲವ್ ಸ್ಟೋರಿ ಇದೆ ಅಂಡ್ ಫ್ಯಾಂಟಾಸ್ಟಿಕ್ ಮೆಸೇಜ್ ಇದೆ. ಸೊ ನಾವೇನು ಇಡೀ ಕನ್ನಡ ಇಂಡಸ್ಟ್ರಿ ಒಂದು ಒಳ್ಳೆ ಹಿಟ್ ಬೇಕು, ಹಿಟ್ ಬೇಕು ಅಂತ ಕೇಳ್ತಿದ್ವು. ಅಫ್ಕೋರ್ಸ್ ಭೀಮಾ ಇಂದ ಶುರುವಾಗಿದೆ, ಈಗ gowri ಆ, ಮುಂದುವರಿಯುತ್ತೆ. ಅಂಡ್ ಅಫ್ಕೋರ್ಸ್ ಮತ್ತೊಂದು ಚಿತ್ರ, ಆ, ನಮ್ಮ ಗಣೇಶ್ ಅವ್ರ ಚಿತ್ರ ಕೂಡ ರೆಡಿ ಆಗಿದೆ. ಸೊ I wish ನಮ್ಮ ಇಂಡಸ್ಟ್ರಿಗೆ ಒಂದು ಒಳ್ಳೆ ಕಾಲ ಬಂದಿದೆ ಅಂತ ಅನ್ಸುತ್ತೆ ನನಗೆ. ಸೊ ಗೋ ಬನ್ನಿ, ಥಿಯೇಟರ್ ಬಂದು gowri ಚಿತ್ರ ನೋಡಿ ಹರಸಿ ಹಾರೈಸಿ ಅಂತ ಹೇಳಿ ಇಷ್ಟಪಡ್ತೀನಿ. Indrajit, all the very best, darling. You done a fabulous job. Thank you so much. Jai Hind, Jai Karnataka. Thank you.